ಸ್ನೇಹಿತರೆ ನಮಸ್ಕಾರ. ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಶಿರ್ವ ಗ್ರಾಮವು ನಮ್ಮ ಗ್ರಾಮ. ಸುಮಾರು ಮೂರು ಸಾವಿರಕ್ಕಿಂತಲೂ ಹೆಚ್ಚು ಮನೆಗಳಿರುವ ಹಾಗೂ ಒಂದು ಸಾವಿರಕ್ಕಿಂತಲೂ ಹೆಚ್ಚು ವಾಣಿಜ್ಯ ಸಂಕೀರ್ಣಗಳಿರುವ ಈ ಗ್ರಾಮವು ಬಹಳ ಸುಂದರವಾದ ಸ್ವಚ್ಛವಾದ ಗ್ರಾಮ. ಈಗಾಗಲೇ ನೀವು ವಿಡಿಯೋದಲ್ಲಿ ನೋಡ್ತಿರುವ ಹಾಗೆ ಈ ಗ್ರಾಮವು ಇಷ್ಟೊಂದು ಸ್ವಚ್ಛ ಹೇಗಪ್ಪ ಇದೆ ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಇದಕ್ಕೆ ಪ್ರಮುಖ ಕಾರಣ ಇಲ್ಲಿರುವ ಒಂದು ಸೈನ್ಯ. ಹೌದು, ನಾನು ಸೈನ್ಯ ಎಂಬ ಒಂದು ಪದವನ್ನು ಉಪಯೋಗಿಸ್ತಾ ಇದ್ದೇನೆ. ಯಾಕೆಂದ್ರೆ ಈ ಸೈನ್ಯದಲ್ಲಿರುವ ಸಿಬ್ಬಂದಿಗಳು ಯಾವ ಸೇನಾನಿಗಳಿಗೂ ಕಮ್ಮಿ ಇಲ್ಲ. ಯಾಕೆಂದ್ರೆ ಇವರು ಮಾಡುವಂತಹ ಕೆಲಸ ಅಂಥವುದು, ಸ್ವಚ್ಛತೆಯ ಕೆಲಸ. ಹೌದು, ಇವರು ನಮ್ಮ ಗ್ರಾಮವನ್ನು ಸುಂದರವಾಗಿ ಸ್ವಚ್ಛವಾಗಿಡಲು ತುಂಬಾ ಶ್ರಮ ಪಡ್ತಾರೆ. ಅವರೇ ನಮ್ಮ ಎಸ್ ಎಲ್ ಆರ್ ಎಂ ಘಟಕದ ಸ್ವಚ್ಛತಾ ಸೇವಾ ಸಿಬ್ಬಂದಿ. ಎಸ್ ಎಲ್ ಆರ್ ಎಂ ಅಂದ್ರೆ solid and liquid resource management. ನೋಡಿ, ಇಲ್ಲಿ ಒಂದು ಪದ ಬಹಳ ಒಂದು ಮಹತ್ವವನ್ನು ಪಡೆಯುತ್ತದೆ, ಅದು ರಿಸೋರ್ಸ್. ಅಂದ್ರೆ ಇವರು ಇಲ್ಲಿ ಕಸವನ್ನು ರಿಸೋರ್ಸ್ ತರ ಟ್ರೀಟ್ ಮಾಡ್ತಾರೆ. ಸೊ ಅಲ್ಲೇ ನಮ್ಗೆ ಗೊತ್ತಾಗ್ತದೆ ಈ ಸ್ವಚ್ಛತಾ ಸೇನಾನಿಗಳ ಆ, ಮನೋಭಾವ, ಅಂದ್ರೆ ಅವರಿಗೆ ಕೆಲಸದಲ್ಲಿರುವ ಒಂದು ಶ್ರದ್ಧೆ, ಪ್ರೀತಿ, ಭಕ್ತಿ. ಈ ಎಸ್ ಎಲ್ ಆರ್ ಎಂ ಘಟಕವು ಸುಮಾರು ಐದು ವರ್ಷಗಳ ಹಿಂದೆ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಹಾಗೂ ನಾವು ಗ್ರಾಮಸ್ಥರು ಪ್ರತ್ಯಕ್ಷದರ್ಶಿಗಳು. ಒಂದು ಈ ಕಳೆದ ಐದು ವರ್ಷಗಳಲ್ಲಿ ಸ್ವಚ್ಛತೆಯ ವಿಷಯದಲ್ಲಿ ಈ ಗ್ರಾಮದಲ್ಲಿ ಆಗಿರುವಂತಹ ಬದಲಾವಣೆ ಬಹಳ ಗಮನಾರ್ಹವಾಗಿದೆ. ಇಲ್ಲಿರುವ ಸಿಬ್ಬಂದಿಯು ಗ್ರಾಮದಲ್ಲಿರುವ ಪ್ರತಿಯೊಂದು ಮನೆ ಹಾಗೂ ವಾಣಿಜ್ಯ ಸಂಕೀರ್ಣಗಳಿಂದ ಕಸವನ್ನು ಶೇಖರಿಸಿ ಘಟಕಕ್ಕೆ ತಂದು ಅದರ ವಿಂಗಡಣೆ, ಪ್ರಾಸೆಸಿಂಗ್ ಹಾಗೂ ಇತರ ನಿರ್ವಹಣಾ ಪದ್ಧತಿಯನ್ನು ಅನುಸರಿಸುತ್ತಾರೆ. ಇಲ್ಲಿನ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ, ಇಲ್ಲಿನ ಪ್ರತಿಯೊಬ್ಬ ಸಿಬ್ಬಂದಿಯು ವೈಜ್ಞಾನಿಕವಾಗಿ ಕಸವನ್ನು ನಿರ್ವಹಿಸುವ ಸಂಪೂರ್ಣ ತರಬೇತಿಯನ್ನು ಪಡೆದವರಾಗಿರುತ್ತಾರೆ. ಹಾಗಾಗಿ ಇಲ್ಲಿ ನಡೆಯುವಂತಹ ಸಂಪೂರ್ಣ ಪ್ರಕ್ರಿಯೆಯು ವೈಜ್ಞಾನಿಕವಾಗಿ ಅವಲಂಬಿತವಾಗಿದೆ. ಈ ಘಟಕದಲ್ಲಿರುವ ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿರುವಂತಹ ತರಕಾರಿ ತೋಟ. ಇಲ್ಲಿನ ಕಸದಿಂದ ತಯಾರಿಸಿದ ಗೊಬ್ಬರವನ್ನು ಉಪಯೋಗಿಸಿ ವಿವಿಧ ರೀತಿಯ ತರಕಾರಿಗಳನ್ನು ಬೆಳೆಯುತ್ತಾರೆ. ಇಲ್ಲಿನ ಪ್ರತಿಯೊಂದು ಸಿಬ್ಬಂದಿಯು ಗ್ರಾಮಸ್ಥರೊಂದಿಗೆ ಬಹಳ ಒಂದು ಪ್ರೀತಿಯ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಕೂಡ. ಯಾಕೆಂದ್ರೆ ನಾನು ಈಗ ಕೆಲವು ವರ್ಷಗಳಿಂದ ಬಹಳ ಒಂದು ಪ್ರೀತಿಯ ಒಡನಾಟ ಇಟ್ಟುಕೊಂಡಿದ್ದೇನೆ ಈ ಸಿಬ್ಬಂದಿಗಳ ಜೊತೆಗೆ. ದೈನಂದಿನ ಕೆಲಸಗಳ ಜೊತೆಗೆ ಈ ಘಟಕದಲ್ಲಿ ಕೆಲವೊಂದು ಸೆಲೆಬ್ರೇಷನ್ಗಳು ನಡೀತದೆ. ಅದು ದೀಪಾವಳಿ, ಕ್ರಿಸ್ಮಸ್ ನಂತಹ ಹಬ್ಬಗಳಿರ್ಬೋದು ಅಥವಾ ಹುಟ್ಟುಹಬ್ಬದ ಆಚರಣೆ ಇರ್ಬೋದು. ಸೊ ಇಂತಹ ಆಚರಣೆಗಳಲ್ಲಿ ಈ ಸಿಬ್ಬಂದಿ ಪಾಲ್ಗೊಂಡು ಗ್ರಾಮಸ್ಥರ ಸಂತೋಷದಲ್ಲಿ, ಖುಷಿಯಲ್ಲಿ ಪಾಲ್ಗೊಳ್ತಾರೆ.
ಇವರು ಪ್ರತಿ ಶನಿವಾರ ಸಂಪೂರ್ಣ ದಿನವನ್ನು ಸ್ವಚ್ಛತಾ ಶನಿವಾರ ಎಂಬ ಕಾರ್ಯಕ್ರಮವನ್ನು ಆಚರಿಸ್ತಾರೆ. ಇದರ ಅಡಿಯಲ್ಲಿ ಈ ರಸ್ತೆ ಬದಿಯಲ್ಲಿರುವ ಕಸವನ್ನು ಹೆಕ್ಕುವುದು ಅಥವಾ ಈ ಬಸ್ ಸ್ಟ್ಯಾಂಡ್ ಅಥವಾ ಮಾರ್ಕೆಟ್ ಅನ್ನು ಕ್ಲೀನ್ ಮಾಡೋದು ಮುಂತಾದ ಅದ್ಭುತವಾದ ಕೆಲಸಗಳನ್ನು ಮಾಡುತ್ತಾರೆ. ಹೀಗಾಗಿ ನಾನು ಮೊದಲೇ ಹೇಳಿದ ಹಾಗೆ ಇವರು ನಿಜವಾದ ಸ್ವಚ್ಛತಾ ಸೇನಾನಿಗಳು. ನಮ್ಮ ಗ್ರಾಮವನ್ನು ಸ್ವಚ್ಛವಾಗಿ ಸ್ವಾಸ್ಥ್ಯವಾಗಿ ಇಡ್ಲಿಕ್ಕೆ ಬಹಳ ಶ್ರಮ ಪಡ್ತಾರೆ. ಸ್ನೇಹಿತರೆ, ನಮಗೆಲ್ಲರಿಗೂ ಖಂಡಿತ ತಿಳಿದಿದೆ, ಸ್ವಚ್ಛತೆಯ ಕೆಲಸ ಅಂದ್ರೆ ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಇಲ್ಲಿನ ಸಿಬ್ಬಂದಿಗಳು ಅವರ ಸ್ಲೋಗನ್ಗಳಲ್ಲೇ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಸ್ವಚ್ಛತೆಯ ಉಸಿರು, ಸ್ವಚ್ಛತೆಯ ಕೆಲಸ ದೇವರ ಕೆಲಸ ಮುಂತಾದ ಸ್ಲೋಗನ್ಗಳು ಅವರು ನಿಜವಾಗಿ ತಮ್ಮ ಕೆಲಸವನ್ನು ಎಷ್ಟೊಂದು ಹೃದಯಕ್ಕೆ ಹತ್ತಿರವಾಗಿಟ್ಟು ಪ್ರೀತಿಯಿಂದ ನಡೆಸ್ತಾರೆ ಅಂತ ನಮ್ಗೆ ಅದರಲ್ಲೇ ಅರ್ಥ ಆಗ್ತದೆ. ಅದು ಬೇಕಾದ್ರೆ ರೋಡ್ ಸೈಡ್ ಅಲ್ಲಿ ಎಲ್ಲಿಯಾದ್ರೂ ಯಾವ್ದಾದ್ರು ನಾಯಿ ಸತ್ತು ಬಿದ್ರೆ ತಕ್ಷಣ ಅವರು ಬಂದು ಅದನ್ನು ಕ್ಲೀನ್ ಮಾಡೋದು, ಮನೆಗಳ ಮನೆ ಮನೆಗಳಿಗೆ ಹೋಗಿ ಅದು ಯಾವುದೇ ರೀತಿಯ ಕಸ ಆಗಿರ್ಲಿ ಅದನ್ನು ಯಾವುದೇ ಸಂಕೋಚ ಇಲ್ಲದೆ ತುಂಬಾ ಪ್ರೀತಿಯಿಂದ ಕಲೆಕ್ಟ್ ಮಾಡಿ ಘಟಕಕ್ಕೆ ಹೋಗಿ ಅದನ್ನು ವಿಂಗಡಣೆ ಮಾಡೋದು, ಅದನ್ನು ಅದು ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ನಿಮ್ಗೆ ನಿಮ್ಗೆ ಅಷ್ಟೊಂದು ಭಕ್ತಿ ಇದ್ರೆ ಮಾತ್ರ ಇಂಥ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ಸಿಬ್ಬಂದಿಗಳು ಹಾಗೂ ಇವರು ಮಾಡುವಂತ ಕೆಲಸ ನನಗೆ ಬಹಳ ಒಂದು ಆ ವೈಶಿಷ್ಟ್ಯ ಅಥವಾ ಬಹಳ ಒಂದು ಪ್ರೀತಿಪೂರ್ವಕ ಅನಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಈ ಘಟಕದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ನಮ್ಮ ಪಂಚಾಯತಿನ ಪಿ ಡಿ ಒ ಅವರು ಹಾಗೂ ನಮ್ಮ ಹಿಂದಿನ ಮಾಜಿ ಅಧ್ಯಕ್ಷರು ಹಾಗೂ ಇಲ್ಲಿನ ಮೇಲ್ವಿಚಾರಕರು ಬಹಳಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಡೀಟೇಲ್ ಆಗಿ ನೋಡ್ಕೊಂಡು ಬರ್ತೇವೆ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.